ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಮನಸ್ಸಿಗೆ ಬಂದಂತೆ ಕೂಗಾಡುವ ಜನರ ಮಧ್ಯೆ ಸುಮ್ಮನಿದ್ದು ಬಿಡು. ಮೂರ್ಖರ ಎದುರು ಮಾತನಾಡಿ ನಿನ್ನ ನಾಲಿಗೆ ಹೊಲಸು ಮಾಡಿಕೊಳ್ಳದಿರು. ಕಿವಿ ಕೇಳಿಸದಂತೆ ಇದ್ದು ಬಿಡು. ಮಾತು ಬಾರದವರಂತೆ ಮೌನವಾಗಿ ಇದ್ದು ಬಿಡು. ಸಿಕ್ಕದೇ ಇರುವುದಕ್ಕೆ ಮರುಗುವುದಕ್ಕಿಂತ ಏನು ಸಿಕ್ಕಿದೆಯೋ ಅದರಲ್ಲಿ ತೃಪ್ತಿಯನ್ನು ಕಾಣಬೇಕು. ಏನು ನಮಗೆ ಸಿಗಲಿಲ್ಲವೋ ಅವು ಮುಂದೊಂದು ದಿನ ಸಿಗಬಹುದು. ಹಾಗೆ ಇಂದು ಸಿಕ್ಕಿದ್ದು ನಾಳೆ ಇರುತ್ತದೆ ಎನ್ನುವ ಯಾವ ಭರವಸೆಯೂ ಇಲ್ಲ. ಹಾಗಾಗಿ ಏನು ಸಿಕ್ಕಿದೆಯೋ ಅದರಲ್ಲಿ ತೃಪ್ತಿಯನ್ನು ಪಡೆದು ಬಿಡು. ದುಃಖವಾದಾಗಲೆಲ್ಲ ಅಳುತ್ತಾ ಕೂರಬೇಡ. ನೀನು ಅಳುತ್ತಾ ಕೂತ ಮಾತ್ರಕ್ಕೆ ನಿನ್ನ ನೋಯಿಸಿದವರು ಬದಲಾಗಲು ಸಾಧ್ಯವಿಲ್ಲ. ಅವರು ಇನ್ನಷ್ಟು ಸಂತೋಷ ಪಡುವರು. ಅಳುವುದನ್ನು ಬಿಟ್ಟು ಈ ಎಲ್ಲ ದುಃಖದಿಂದ ಹೊರಬರುವುದನ್ನು ಮೊದಲು ನೋಡು. ಯಾವುದಕ್ಕೂ ಭಯಪಟ್ಟು ಕುಳಿತುಕೊಳ್ಳಬೇಡ. ನಿನ್ನ ಗುರಿಯೆಡೆಗೆ ಹೆಜ್ಜೆ ಹಾಕು. ಸೋಲು ಗೆಲುವು ಎರಡು ಮುಖಗಳು. ದಾರಿ ಸಿಗಬಹುದು. ಗೆದ್ದಾಗ ಅಹಂಕಾರ ಪಡದಿರು, ಸೋತಾಗ ಹಿಂದೆ ಹೆಜ್ಜೆ ಹಾಕದಿರು. ನಿಜವಾದ ಸ್ನೇಹಿತರು ಎಷ್ಟೇ ಮನಸ್ತಾಪ ಎಂದರೂ, ಜಗಳ ಆಡಿದರೂ ದೂರ ಆಗಲಾರರು. ಆದರೆ ಕಪಟ ಸ್ನೇಹಿತರು ಚಿಕ್ಕ ತಪ್ಪಿಗೂ ತಪ್ಪೇ ಮಾಡದಿದ್ದರೂ ಅವರ ಕೆಲಸ ಆಗುತ್ತಲೇ ದೂರ ಸರಿದು ಬಿಡುತ್ತಾರೆ. ಯಾರೇ ಆಗಲಿ ನೋವು ಕೊಟ್ಟವರಿಗೆ ಕಾಲವೇ ಉತ್ತರ ನೀಡುವುದು. ಅವರಿಗೆ ತಪ್ಪಿನ ಮನವರಿಕೆಯಾಗುವುದು. ಅವರ ಕರ್ಮದ ಫಲವನ್ನು ಅವರೇ ಅನುಭವಿಸುತ್ತಾರೆ. ನಿಮಗಾಗಿ ಯಾರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡುತ್ತಾರೋ, ನಿಮಗೆ ನೋವಾದರೆ ಅವರೂ ನೋವನ್ನು ಅನುಭವಿಸುವರು. ಅಂಥವರನ್ನು ನೀನು ಮನದಲ್ಲಿ ಇಟ್ಟು ಪೂಜಿಸು. ಅವರನ್ನು ಎಂದಿಗೂ ಕಳೆದುಕೊಳ್ಳದಿರು.
ಯಾರೋ ಅಸಹಾಯಕರೆಂದು ತಿಳಿದ ಮಾತ್ರಕ್ಕೆ ಅವರಿಗೆ ಅತಿಯಾದ ನೋವು, ನಿಂದನೆ ಮಾಡಬೇಡಿ. ಅವರ ಹೃದಯವನ್ನು ನೋಯಿಸಬೇಡಿ. ಏನೇ ಸಹಾಯ ಮಾಡಿದರೂ ಮರೆತು ಬಿಡುವ ಜನರಿಗೆ ಸಹಾಯ ಮಾಡುವ ಬದಲು ಅವಶ್ಯಕತೆ ಇರುವವರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಅತಿಯಾಗಿ ಯಾರ ಜೊತೆಯೂ ಸಲುಗೆ ಒಳ್ಳೆಯದಲ್ಲ. ನಾವು ನಂಬಿರುವ ಅವರು ನಾವಿಲ್ಲದಿದ್ದರೆ ತಮ್ಮ ಸ್ವಭಾವಕ್ಕೆ ತಕ್ಕಂತೆ ಬದಲಾಗುತ್ತಾರೆ. ಮನಬಂದಂತೆ ನಮ್ಮನ್ನು ಆಡಿಕೊಳ್ಳುತ್ತಾರೆ. ಸಂಪತ್ತು ಎಷ್ಟೇ ಇದ್ದರೂ ನೆಮ್ಮದಿ ಇರದಿದ್ದರೆ, ಹೇಳಿಕೊಳ್ಳಲು ಸಂಬಂಧಿಕರು ಎಷ್ಟೇ ಇದ್ದರೂ ಅವಶ್ಯಕತೆ ಇದ್ದಾಗ ಬರದಿದ್ದರೆ ಇವರುಗಳು ಇದ್ದರೂ ಅರ್ಥವಿಲ್ಲ. ಒಂದು ಸಂಬಂಧದ ಜೊತೆ ಬಲವಂತವಾಗಿ ಬದುಕುವುದು ತುಂಬ ಕಷ್ಟ. ಸಂಬಂಧಗಳು ನಮಗೆ ಮಧುರವಾಗಿರಬೇಕೇ ಹೊರತು ಅಯ್ಯೋ ಇವರ ಜೊತೆ ಇರಬೇಕಲ್ಲ ಎಂಬ ಸಂಕಟ ಬರಬಾರದು. ಹಾಗಿದ್ದಾಗ ಬದುಕು ತುಂಬ ಕಷ್ಟವಾಗುವುದು. ಇಂದಿನ ಈ ವಿಡಿಯೋ ನಿಮಗಿಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.